ಶಿವಾನಂದ್ ಪಾಟೀಲ್ ಅವರು ರಾಜೀನಾಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಬಿಜಾಪುರ್ ಅವರು ಒಂದೇ ನಿಮಿಷನ ಅವರು ಬಿಜಾಪುರ ಜಿಲ್ಲೆಯವರು ಪದೇ ಪದೇ ಅವರು ಎಲ್ಲರಿಗೂ ಬರೇ ಶಿವಾನಂದ್ ಪಾಟೀಲ್ ಮಾತ್ರ ಅಲ್ಲ ಎಲ್ಲರಿಗೂ ಇರ್ತಾರೆ ದಮ್ ಇದ್ರೆ ತಾಕತ್ತಿದ್ರೆ ದಮ್ಮಿದ್ರೆ ತಾಕತ್ತಿದ್ರೆ ಅವತ್ತು ತಾನೆ ಎಲ್ಲರು ಒಂದು ಒಬ್ರಿಗೆ ಶಿವಾನಂದ್ ಪಾಟೀಲ್ ಅಂತ ಇಲ್ಲ ಎಲ್ಲರಿಗೂ ಏನು ಮಾಡ್ತಾರೆ ಎಲ್ಲರಿಗೂ ಸವಾಲು ಹಾಕಿ ಎಲ್ಲರಿಗೂ ಒಂಥರ ಚಾಲೆಂಜಾಗಿ ಮಾತಾಡ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ ಇವತ್ತು ಶಿವಾನಂದ ಪಾಟೀಲ್ಗೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಆಗಿದ್ರೆ ಕಂಡೀಷ್ನಲ್ಲಿ ರಾಜೀನಾಮೆ ಏನಂತ ಅವ್ರ ಸವಾಲನ್ನು ಅವ್ರು ನಿನ್ನ ತಂದೆಗೆ ಹುಟ್ಟಿದ್ರೆ ಅಂತ ಅವ್ರಿಗೇನೋ ಸವಾಲು ಹಾಕಿದ್ರಂತೆ ನೀನೇನಾರ ಶಿವಾನಂದ ಪಾಟೀಲ್ ನಿನ್ನ ತಂದೆಗೆ ನಾವು ಹುಟ್ಟಿದರೆ ನೀನು ರಾಜೀನಾಮೆ ಕೊಟ್ಟು ನನ್ನ ಮೇಲೆ ಬಾ ಅಂತ ಏನೋ ನನ್ನ ಮೇಲೆ ನಿಲ್ಲು ಅಂತ ರಾಜೀನಾಮೆ ಕೊಟ್ಟಿದ್ರಂತೆ ಆ ಕಾರಣಕ್ಕೇನು ಮಾಡಿದ್ದಾರೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟು ಕಂಡೀಷನಲ್ ಹಾಕಿದ್ದಾರೆ ಈಗ ಅವರೂ ರಾಜೀನಾಮೆ ಕೊಡಿ ನಾನು ಅವ್ರ ಮೇಲೆ ಚುನಾವಣೆ ನಿಲ್ಲಕ್ಕೆ ನಾನು ಸಿದ್ಧ ಅಂತ ಈಗ ಅವರು ಅಪ್ಪ ನಾನು ನಮ್ಮ ಅಪ್ಪನ ಹುಟ್ಟಿದ್ದೀನಿ ಅಂತ ಅವ್ರು ಪಡಿಸಿದ್ದಾರೆ ಈಗ ಅವ್ರ ಅಪ್ಪನ ಬಿಟ್ಟರೆ ಅವ್ರು ಸಾಬೀತು ಪಡ್ಬೇಕಾನೆ ಎತ್ನಾಲ್ ಅವ್ರು ಎಲ್ಲರಿಗೂ ಎಲ್ಲರು ಯಾರು ನೋಡಿದ್ರು ಮತ್ತು ಈಗ ಇದೆಯಲ್ಲ ದಾಕತ್ ತೋರಿಸ್ಲಿ ಈಗ ಈಗ ಎಲ್ಲ ಟುಸ್ಪಾಟಾಗಿ ಆಗ್ಬಿಟ್ಟಿದೆ ಅಂತ ಬೆಳಗಿಂದ ಎಲ್ಲೂ ಮಾಧ್ಯಮದಿಗೂ ಇಲ್ಲ ಅಂತೆ ಆಂ ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ ಅದು ಮಂತ್ರಿ ಆಗಿಬಿಟ್ಟು ಮಂತ್ರಿ ಆಗಿಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ಇಲ್ಲಿದ್ದಾರೆ ಅವರು ಅವರು ನನಗೆ ಸವಾಲು ಹಾಕಿದ್ದಾರೆ ಸರ್ ನಮ್ಮ ನಿನ್ನ ಅಪ್ಪನ ಕೊಟ್ಟಿದ್ರೆ ನೀನು ರಾಜೀನಾಮೆ ಅಂತ ನಾನು ನಮ್ಮ ಅಪ್ಪನ ಕೊಟ್ಟಿದ್ದೀನಿ ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ ಈಗ ಯತ್ನಾಲ್ ಅವರು ಅವ್ರ ಅಪ್ಪನ ಕೊಟ್ಟಿದ್ರೆ ಅವರು ರಾಜೀನಾಮೆ ಕೊಡಿ ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರೆ ಹೋಗಿ ರಾಜೀನಾಮೆ ಕೊಡಲಿ ಗೊತ್ತಾಗ್ತಾನೆ